Hello friends, welcome back to my channel. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ವರ್ಷದೊಟ್ಕು ಮಾಡ್ತಾ ಇರ್ತೀರಾ. ಈ ಟೈಮಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. Gruhalakshmi ಹದಿನೆಂಟನೇ ಕಂತಿನ ಹಣ ಮೊದಲನೇ ಹಂತವಾಗಿ ನಿನ್ನೆ ಹನ್ನೆರಡು ಜಿಲ್ಲೆಯವರಿಗೆ ಬಿಡುಗಡೆ ಆಗಿತ್ತು ಅಲ್ವಾ. ಇವತ್ತು ಒಟ್ಟು ಹದಿನೈದು ಜಿಲ್ಲೆಯವರಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಯಾವ ಯಾವ ಜಿಲ್ಲೆಯವರಿಗೆ ಹಣ ಬರ್ತಾ ಇದೆ ಮತ್ತು ಯಾವ ಜಿಲ್ಲೆಯವರಿಗೆ ಇನ್ನೂ ಕೂಡ ಹಣ ಜಮೆ ಆಗಿಲ್ಲ, ಅಂಥವರಿಗೆ ಯಾವಾಗ ಬರುತ್ತೆ, ಸಂಪೂರ್ಣವಾದ ಮಾಹಿತಿ ವಿತ್ ಪ್ರೂಫ್ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿವರೆಗೂ ನಿಮಗೆ Gruhalakshmi ಹಣ ಬಂದಿಲ್ಲ ಅಂದರೆ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ಇರುತ್ತೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಯುಗಾದಿ ಹಬ್ಬದಿಂದನೇ Gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಅಮೌಂಟು ಬಿಡುಗಡೆ ಆಗಿದೆ. ಈಗಾಗಲೇ ಸಾಕಷ್ಟು ಮಹಿಳೆಯರ ಖಾತೆಗೆ ಹಣ ಬಂದು ತಲುಪಿದೆ. ನಿನ್ನೆ ಕೂಡ ಸುಮಾರು ಜನಕ್ಕೆ ಹಣ ಬಂದಿದೆ. ಅದು ಒಂದಷ್ಟು ಸ್ಕ್ರೀನ್ಶಾಟ್ ಕೂಡ ಇದ್ದಾವೆ, ಹಾಕ್ತೀನಿ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ನೋಡ್ತೀರಿ ಯಾರಿಗಾದರೂ Gruhalakshmi ಯೋಜನೆಯ ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಬಿಡುಗಡೆ ಆಗಿತ್ತು ಅಥವಾ ನಿಮ್ಮ ಖಾತೆಗೆ ಬಂದಿತ್ತು ಅಂದರೆ ನಮಗೆ ಹಣ ರಿಸೀವ್ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ, ಮತ್ತು ಯಾವ ಜಿಲ್ಲೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ, ತುಂಬಾ ಸಹಾಯ ಆಗುತ್ತೆ. ನೋಡಿ, ನಿನ್ನೆ ಅಮೌಂಟು ಬಂದಿರುವಂಥ ಒಂದಷ್ಟು ಸ್ಕ್ರೀನ್ಶಾಟ್ಗಳನ್ನ ನಾನು ಹಾಕಿದ್ದೀನಿ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ. ಇವತ್ತು ಬೆಳಗ್ಗೆಯಿಂದ ಯಾವುದೇ ಜಿಲ್ಲೆಯವರೆಗೆ ಇನ್ನೂ ಕೂಡ ಹಣ ಜಮೆ ಆಗೋದಿಲ್ಲ. ಸಂಜೆ ಮೂರು ಗಂಟೆ ನಂತರ ಅಥವಾ ಐದು ಗಂಟೆ ನಂತರ ಹಣ ಬಿಡುಗಡೆ ಆಗುತ್ತೆ ಅನ್ನೋ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ. ನೋಡಿ, ಕೊಪ್ಪಳ ಜಿಲ್ಲೆಯಿಂದ ಹೇಳ್ತಾ ಇದ್ದೀನಿ, Gruhalakshmi ಹಣ ಬಂದಿದೆ ಅಂತ ಹಾಕಿದ್ದಾರೆ. ಹಾಗೆ ನನ್ನ ಹತ್ರ ಒಂದೆರಡು ಸ್ಕ್ರೀನ್ಶಾಟ್ ಇದ್ದು, ಇದು ರಾಮನಗರ ಡಿಸ್ಟಿಕ್ಕು ಮಾಗಡಿ ತಾಲೂಕಿಗೆ ಬಂದಿರುವಂತಹ Gruhalakshmi ಯೋಜನೆಯ ಹಣ ಆಗಿರುತ್ತೆ. ಗುಲ್ಬರ್ಗ ಜಿಲ್ಲೆಯವರು ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗೆ ರಂಜಾನ್ ಹಬ್ಬಕ್ಕೆ ಕೂಡ ನಮಗೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಮೂವತ್ತೊಂದು ಮೂರು ನಿನ್ನೆ Gruhalakshmi ಹಣ ಬಂದಿರೋ ಸ್ಕ್ರೀನ್ಶಾಟು, ಮತ್ತೊಂದು ಕೂಡ ಮೊನ್ನೆ ಬಂದಿರೋದು ಯುಗಾದಿ ಹಬ್ಬದ ದಿನನೇ ಹಣ ಬಂದಿರೋ ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ನೋಡಿ, ನನ್ನ ಹತ್ರ ಇರೋ ಎಷ್ಟು ಸ್ಕ್ರೀನ್ಶಾಟ್ ಇದೆಯೋ ಅಷ್ಟು ಕೂಡ ವಿತ್ ಪ್ರೂಫ್ ಮಾಹಿತಿನ ತಿಳಿಸ್ಬೇಕು ಅಂತ ಹಾಕಿದ್ದೀನಿ. ಹಾಗೆ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಸಹಾಯ ಆಗುತ್ತೆ. ಯಾವುದೋ ಒಂದು ವಿಡಿಯೋ ಮಾಡ್ತೀವಿ ಅಂದರೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರೆ ಅಲ್ವಾ ಅದಕ್ಕೆ ಒಂದು ವ್ಯಾಲ್ಯೂ ಅಂತ ಇರೋದು. ಅದಕ್ಕೋಸ್ಕರ ವಿತ್ ಪ್ರೂಫ್ನೇ ಹಾಕಬೇಕು ಅನ್ನೋದಕ್ಕೋಸ್ಕರ. ನೋಡಿ, ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇವತ್ತು ಯಾವ ಯಾವ ಜಿಲ್ಲೆಯವರಿಗೆ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನೋದನ್ನ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿನ್ನೆ ಹನ್ನೆರಡು ಜಿಲ್ಲೆಯವರಿಗೆ ಒಟ್ಟು Gruhalakshmi ಯೋಜನೆ ಎರಡು ಸಾವಿರ ರೂಪಾಯಿ ಹದಿನೆಂಟನೇ ಕಂತಿಂದು ಜು ಬಿಡುಗಡೆ ಆಗಿತ್ತು. ಯಾವ ಯಾವ ಜಿಲ್ಲೆ ಅಂದರೆ ಬಾಗಲಕೋಟೆ, ಬೆಳಗಾವಿ, ರಾಯಚೂರು, ಕೊಪ್ಪಳ, ಬೆಂಗಳೂರು, ಗುಲ್ಬರ್ಗ, ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕು ಮತ್ತು ಮಾಗಡಿ ತಾಲೂಕು ಅವರಿಗೆ, ಜೊತೆಗೆ ಕಲಬುರಗಿ, ಯಾದಗಿರಿ, ದಾವಣಗೆರೆ, ಚಿತ್ರದುರ್ಗ ಇಷ್ಟು ಜಿಲ್ಲೆಯವರಿಗೆ ನಿನ್ನೆ ಹಣ ಬಿಡುಗಡೆ ಆಗಿತ್ತು. ಇವತ್ತು ಅದನ್ನು ಹೊರತುಪಡಿಸಿ ಬೆಂಗಳೂರು ಗ್ರಾಮಾಂತರ, ತುಮಕೂರು ಜಿಲ್ಲೆಯವರಿಗೆ ಹಾಗೆ ಹಾವೇರಿ ಜಿಲ್ಲೆಯವರಿಗೆ ಹಣ ಬಿಡುಗಡೆ ಆಗ್ತಾ ಇದೆ. ಈ ಹನ್ನೆರಡು ಜಿಲ್ಲೆಗಳ ಜೊತೆಗೆ ಹೊಸದಾಗಿ ಮೂರು ಜಿಲ್ಲೆಗಳು ಸೇರಿ ಒಟ್ಟು ಹದಿನೈದು ಜಿಲ್ಲೆಗಳಿಗೆ ಕಂಟಿನ್ಯೂ ಪ್ರೋಸೆಸ್ ಆಗ್ತಾ ಇದೆ. ಅಂದರೆ ನಿನ್ನೆ ಯಾರಿಗೆ ಬಿಡುಗಡೆ ಆಗ್ತಿದೆಯೋ ಅವ್ರಿಗೆ ಇವತ್ತು ಕಂಟಿನ್ಯೂ ಆಗ್ತಾ ಇದೆ. ಆದರೆ ಇನ್ನೂ ಸಾಕಷ್ಟು ಮಹಿಳೆಯರ ಖಾತೆಗೆ ಹದಿನೆಂಟನೇ ಕಂತಿನ ಹಣ ಬಂದಿರೋದೇ ಇಲ್ಲ.
ಉದಾಹರಣೆಗೆ ಮೈಸೂರು, ಮಂಡ್ಯ, ಚಿಕ್ಕಮಗಳೂರು ಜಿಲ್ಲೆಯವರಿಗೆ, ಗದಗ ಜಿಲ್ಲೆಯವರಿಗೆ, ಬೀದರು, ಉಡುಪಿ ಜಿಲ್ಲೆಯವರಿಗೆ, ದಕ್ಷಿಣ ಕನ್ನಡ, ಮಂಗಳೂರು ಈ ಜಿಲ್ಲೆಯವರಿಗೆ ಇಲ್ಲಿವರೆಗೂ ಕೂಡ ಹಣ ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗಿಲ್ಲ. ಮೊದಲನೇ ಹಂತವಾಗಿ ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬರುತ್ತೆ. ಅದಾದಮೇಲೆ ನಿಮಗೆ ಎರಡನೇ ಹಂತದಲ್ಲಿ ಬಾಕಿ ಉಳಿದಂತಹ ಮತ್ತೊಂದಷ್ಟು ಜಿಲ್ಲೆಯವರಿಗೆ ಹಣ ಬರುತ್ತೆ. ಮೂರನೇ ಹಂತದಲ್ಲಿ ಮತ್ತೊಂದಷ್ಟು ಜಿಲ್ಲೆಯವರಿಗೆ ಹಣ ಬರುತ್ತೆ. ನಾಲ್ಕನೇ ಹಂತದಲ್ಲಿ ಮತ್ತೊಂದಷ್ಟು ಜಿಲ್ಲೆಯವರಿಗೆ ಹಣ ಬರುತ್ತೆ. ಪ್ರೋಸೆಸ್ ಸ್ವಲ್ಪ ಚೇಂಜ್ ಆಗಿದೆ. ಮೊದಲನೇ ಹಂತದಲ್ಲಿ ಸ್ವಲ್ಪ ಜಿಲ್ಲೆಗಳಿಗೆ ಬಂದರೆ ಎರಡನೇ ಹಂತದಲ್ಲಿ ಸ್ವಲ್ಪ ಜಿಲ್ಲೆಗಳಿಗೆ ಬರುತ್ತೆ. ಆದರೆ ಒಂದೇ ವಾರ ಅಥವಾ ಹದಿನೈದು ದಿನಗಳಲ್ಲಿ karnataka ದಲ್ಲಿರುವಂತಹ ಎಲ್ಲ ಜಿಲ್ಲೆಯ ಮಹಿಳೆಯರಿಗೆ ಬಂದು ಹಣ ತಲುಪುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ. ಎರಡು ಗುಡ್ ನ್ಯೂಸ್ ಕೂಡ ಅಂತ ನಾನು ಹಾಕಿದ್ದೀನಿ. ಮೊದಲನೇ ಗುಡ್ ನ್ಯೂಸ್ ಏನಪ್ಪ ಅಂದರೆ, Gruhalakshmi ಹದಿನೆಂಟನೇ ಕಂತಿನ ಹಣ ನಿಮಗೆ ಈಗ ಬಿಡುಗಡೆ ಆಗ್ತಾ ಇದೆ ಅಲ್ವಾ, ಎರಡು ಸಾವಿರ ರೂಪಾಯಿ ಜನವರಿ ತಿಂಗಳದು. ಫೆಬ್ರವರಿ ತಿಂಗಳು ಹಣ ಬರಬೇಕಲ್ವ, ಅದು ವಿತಿನ್ ಒಂದು ವೀಕಲ್ಲಿ ನಿಮಗೆ ಹಣ ಜಮೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಅದೇ ಒಂದು ಗುಡ್ ನ್ಯೂಸು. ಏಪ್ರಿಲ್ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ. ಈಗ ಆಲ್ರೆಡಿ ಎರಡು ಸಾವಿರ ರೂಪಾಯಿ ಯುಗಾದಿ ಹಬ್ಬದ್ದು ಬಂದಿದೆ. ಯುಗಾದಿ ಹಬ್ಬದ ಟೈಮಲ್ಲಿ ಜನವರಿ ತಿಂಗಳದ್ದು ಮತ್ತು ಇದೇ ಏಪ್ರಿಲಲ್ಲಿ ನಿಮಗೆ ಮತ್ತೆ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗುತ್ತೆ. ಮಾರ್ಚ್ ತಿಂಗಳಲ್ಲೂ ಕೂಡ ಕೆಲವರಿಗೆ ನಾಲ್ಕು ಸಾವಿರ ರೂಪಾಯಿ ಬಂದಿತ್ತು, ಕೆಲವರಿಗೆ ಆರು ಸಾವಿರ ರೂಪಾಯಿ ಮೊನ್ನೆ ಯುಗಾದಿ ಹಬ್ಬದ ದಿನವೇ ಬಂದಿರೋದ್ರಿಂದ ಆರು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ. ಮತ್ತು ಕೆಲವರಿಗೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ. ಒಟ್ಟಾರೆಯಾಗಿ ಮಾರ್ಚ್ ತಿಂಗಳಲ್ಲೂ ಡಬಲ್ ಧಮಾಕ, ಈಗಲೂ ಕೂಡ ಡಬಲ್ ಧಮಾಕ. ಇನ್ನೊಂದು ಏನಪ್ಪ ಎರಡನೇ ಗುಡ್ ನ್ಯೂಸ್ ಅಂದರೆ, ಅಕ್ಕಿ ಹಣ, ಅನ್ನಭಾಗ್ಯ ಯೋಜನೆಯ ಹಣ ಡಿಸೆಂಬರ್ ತಿಂಗಳದ್ದು ಕೂಡ ಜಮೆ ಆಗ್ತಾ ಇದೆ. ಅದು ಕೂಡ ನಿಮಗೆ ಬಂದಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದಿಷ್ಟು Gruhalakshmi ವಿಚಾರವಾಗಿ ಇರುವಂತಹ ಮಾಹಿತಿ. ಸದ್ಯಕ್ಕೆ ಹದಿನೈದು ಜಿಲ್ಲೆಯವರಿಗೆ ಫಸ್ಟ್ ಹಂತದಲ್ಲಿ ಹಣ ಜಮೆ ಆಗ್ತಾ ಇದೆ. ಬಾಕಿ ಉಳಿದಂಥವರು ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ಎರಡನೇ ಹಂತದಲ್ಲಿ ನಿಮ್ಮ ಜಿಲ್ಲೆಯವರಿಗೆ ಕೂಡ ಹಣ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching friends.